ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ನಿನ್ನೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬರಬೇಕಿತ್ತು. ಆ ಅಪ್ಡೇಟ್ ಬಂದಿದೆ. ಏನೆಲ್ಲ ಡಿಸಿಷನ್ಗಳು ಬಂದಿದೆ, ಯಾವೆಲ್ಲ ಸೆಕ್ಟರ್ನ ಸ್ಟಾಕ್ಗಳನ್ನ ಫೋಕಸ್ ಮಾಡಬೇಕು ನಾಳೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಮುಂದುವರಿಯ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ದೊಡ್ಡ ಇವೆಂಟ್ ಯಾವುದು ಅಂತ ನಾವು ನೋಡಿದ್ರೆ GST council meeting. ಬಹುಶಃ ತುಂಬಾ ಜನ ಈಗಾಗಲೇ ನೋಡಿರ್ಬೋದು ಔಟ್ಕಮ್ ಏನ್ ಬಂದಿದೆ ಅಂತ. ನಾವು ಈ ವಿಡಿಯೋದಲ್ಲಿ ಅದರ ಹೈಲೈಟ್ಸ್ ಅನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯಾವ ಸೆಕ್ಟರ್ನ ಸ್ಟಾಕ್ಗಳು ನಾಳೆ ಫೋಕಸ್ ಅಲ್ಲಿ ಇರಬೇಕಾಗುತ್ತೆ, ಎಲ್ಲಿ ಪಾಸಿಟಿವ್ ನ್ಯೂಸ್ ಇದೆ, ಎಲ್ಲಿ ನೆಗೆಟಿವ್ ನ್ಯೂಸ್ ಇದೆ, ಈ ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋಣ ಒಂದೊಂದಾಗಿ. ಗೆಳೆಯರೆ, ಮೊದಲಿಗೆ ನಾಳೆ ಇನ್ಶೂರೆನ್ಸ್ ಸೆಕ್ಟರ್ ಫೋಕಸ್ ಅಲ್ಲಿ ಇರುತ್ತೆ. ತುಂಬಾನೇ ಎಕ್ಸ್ಪೆಕ್ಟೇಷನ್ ಇತ್ತು ಇನ್ಶೂರೆನ್ಸ್ ಸೆಕ್ಟರ್ಸ್ ಮೇಲೆ. ಕಾರಣ ಇನ್ಶೂರೆನ್ಸ್ ಪ್ರೀಮಿಯಂ ಮೇಲಿನ GST ಕಡಿಮೆ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ತುಂಬಾನೇ ದೊಡ್ಡ ಮಟ್ಟದಲ್ಲಿತ್ತು. ಲಾಸ್ಟ್ ಮೀಟಿಂಗ್ ಅಲ್ಲೂ ಕೂಡ ಇತ್ತು, ಈಗಲೂ ಕೂಡ ಅದೇ ರೀತಿ ದೊಡ್ಡ ಮಟ್ಟದ ಎಕ್ಸ್ಪೆಕ್ಟೇಷನ್ ಇತ್ತು. ಈ ವಿಚಾರದಲ್ಲಿ ನೋಡೋದಾದ್ರೆ ಖಂಡಿತ ಒಂದು ಬಿಗ್ ಡಿಸಪಾಯಿಂಟ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಅಲ್ಲಿ ಡಿಸಪಾಯಿಂಟ್ಮೆಂಟ್ ಆಗಿದೆ, ಆದ್ರೆ GST council just defer ಮಾಡಿದೆ, ಅಂದ್ರೆ ಮುಂದಕ್ಕೆ ಹಾಕಿದೆ ಅಷ್ಟೇ. ಬಹುಶಃ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಆಗ್ಬೋದೇನೋ. ಎಸ್ಪೆಷಲಿ ಲೈಫ್ ಇನ್ಶೂರೆನ್ಸ್ ಹಾಗೂ ಟರ್ಮ್ ಇನ್ಶೂರೆನ್ಸ್ ಪ್ರೀಮಿಯಂ ಮೇಲೆ ಕೆಲವೊಂದ್ ಕಡೆ ಎಕ್ಸೆಂಪ್ಷನ್ ಕೊಡಬೇಕು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು, ಮಾತುಗಳು ಕೇಳಿ ಬರ್ತಾ ಇದ್ವು. ಇನ್ನು ಕೆಲವು ಕಡೆ ಕಡಿಮೆ ಮಾಡಬೇಕು ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದ್ವು. ಬಟ್ ಯಾವುದು ಡಿಸೈಡ್ ಆಗಿಲ್ಲ. ನೋಡಬಹುದು, GST Council defers decision on lowering tax on health life insurance premiums. Defers ಅಂದ್ರೆ ಮುಂದಕ್ಕೆ ಹಾಕಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಅಥವಾ ಮುಂದಿನ ಮೀಟಿಂಗ್ ಅಲ್ಲಿ ಅದರ ಬಗ್ಗೆ ನಿರ್ಧಾರವನ್ನ ಮಾಡಬಹುದು. ಈ ಮೀಟಿಂಗ್ ಅಲ್ಲಿ ನಿರ್ಧಾರ ಆಗಿಲ್ಲ. ಈ ನಿಟ್ಟಿನಲ್ಲಿ ನೀವು ನೋಡೋದಾದ್ರೆ ಇನ್ಶೂರೆನ್ಸ್ ಸೆಕ್ಟರ್ ನ ಸ್ಟಾಕ್ ಗಳನ್ನ ನಾಳೆ ಫೋಕಸ್ ಮಾಡಬೇಕಾಗುತ್ತೆ. HDFC life ಆಗ್ಬೋದು, SBI life insurance ಆಗ್ಬೋದು, ಮ್ಯಾಕ್ಸ್ ಲೈಫ್ ಇನ್ಶೂರೆನ್ಸ್ ಆಗ್ಬೋದು. ಹೀಗೆ ಸಾಕಷ್ಟು ಕಂಪನೀಸ್ ಇದಾವೆ ಇನ್ಶೂರೆನ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ಆ ಸ್ಟಾಕ್ ಗಳನ್ನ ನೀವು ನಾಳೆ ಫೋಕಸ್ ಮಾಡಬೇಕಾಗುತ್ತೆ, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಬಹುಶಃ ನೆಗೆಟಿವ್ ರಿಯಾಕ್ಷನ್ ಬರುವಂತ ಚಾನ್ಸಸ್ ಇರುತ್ತೆ, because expectation ಇತ್ತು, ಬಟ್ ಆ ಎಕ್ಸ್ಪೆಕ್ಟೇಷನ್ ಡಿಸಪಾಯಿಂಟ್ಮೆಂಟ್ ಅನ್ನ ತಂದಿದೆ. ಆದ್ರೆ ಇಲ್ಲಿ ಇನ್ನೂ ಒಂದು ಪಾಯಿಂಟ್ ಅನ್ನ ಅಬ್ಸರ್ವ್ ಮಾಡಬಹುದು. ಏನು ಅಂತಂದ್ರೆ ಇತ್ತೀಚೆಗೆ ಒಳ್ಳೆ ಕರೆಕ್ಷನ್ ಆಗಿದೆ, ಹಾಗಾಗಿ ನಾಳೆ ಕರೆಕ್ಷನ್ ಬರ್ದೇನೆ ಇರಬಹುದು ಅಂತ ಚಾನ್ಸಸ್ ಕೂಡ ಇರುತ್ತೆ. ಬಟ್ ಇನ್ಶೂರೆನ್ಸ್ ಸೆಕ್ಟರ್ ನ ಸ್ಟಾಕ್ ಗಳನ್ನ ನಾಳೆ ನೀವು ಫೋಕಸ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ನು ನೆಕ್ಸ್ಟ್ ಡಿಸಿಷನ್ ಗೆ ನಾವು ಬರೋದಾದ್ರೆ ಇನ್ನೊಂದು ಬಿಗ್ ಡಿಸಿಷನ್ ಅಂತಾನೆ ಹೇಳ್ಬೋದು. ನೋಡಬಹುದು, GST Council hikes tax on used EVs to 18%. What it means to you? ಅಂದ್ರೆ ಯೂಸ್ಡ್ ಕಾರ್ಸ್ ಮೇಲೆ GST ನ ಜಾಸ್ತಿ ಮಾಡಿದ್ದಾರೆ. ಎಷ್ಟು ದಿನ 12% ಇತ್ತು, ಅದರಲ್ಲೂ EVs ಗೆ ಎಕ್ಸೆಂಪ್ಷನ್ ಇತ್ತು, ಯಾವುದೇ ರೀತಿಯ ಟ್ಯಾಕ್ಸ್ ಇರಲೇ ಇಲ್ಲ. ಆದ್ರೆ ಈಗ ಅದನ್ನ 18% ಗೆ ಮಾಡಿದ್ದಾರೆ. ಎಸ್ಪೆಷಲಿ ಯೂಸ್ಡ್ ಕಾರ್ಸ್ ಗಂತೂ 12% ಇದ್ದಿದ್ದು 18% ಆಗಿದೆ. EVs ಗೆ ಡೈರೆಕ್ಟ್ ಆಗಿ 18% ಆಗಿದೆ. ಎಸ್ಪೆಷಲಿ ಯೂಸ್ಡ್ ಕಾರ್ಸ್, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯೂಸ್ಡ್ ಕಾರ್ಸ್, ಹೊಸ ಕಾರ್ಸ್ ಅಲ್ಲ. ಆದ್ರೆ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದ್ರೆ ಪಬ್ಲಿಕ್ಸ್ ಏನಾದ್ರೂ ಈ ಟ್ರಾನ್ಸಾಕ್ಷನ್ಸ್ ಮಾಡಿದ್ರೆ ಅಲ್ಲಿ EVs ಗೆ ಟ್ಯಾಕ್ಸ್ ಇರೋದಿಲ್ಲ. ಫಾರ್ ಎಕ್ಸಾಂಪಲ್, ನಿಮ್ಮ ಹತ್ರ ಒಂದು EV vehicle ಇದೆ ಅಥವಾ EV car ಇದೆ, ನೀವು ಇನ್ನು ಯಾರೋ ನಿಮ್ ಫ್ರೆಂಡ್ಗೋ ಅಥವಾ ಯಾರಿಗೋ ಮಾರಾಟ ಮಾಡ್ತೀರಿ. ಅಂತ ಸಂದರ್ಭದಲ್ಲಿ ಅದಕ್ಕೆ ಯಾವುದೇ ರೀತಿಯ ಟ್ಯಾಕ್ಸ್ ಇರೋದಿಲ್ಲ. ಬಟ್ ನೀವು ಡೀಲರ್ಸ್ಗೆ ಮಾರ್ತೀರಿ ಅಂದ್ಕೊಳ್ಳಿ, ಡೀಲರ್ಸ್ ತಗೊಂಡು ಅವರು ರೀಸೇಲ್ ಮಾಡ್ತಾರೆ.
ಅವರಿಗೆ ಮಾತ್ರ ಟ್ಯಾಕ್ಸ್ ಇರುತ್ತೆ 12 ಸಾರಿ 18%. ಈಗ ನನ್ನ ಹತ್ರ ಕಾರ್ ಇದೆ, ಇನ್ನೊಬ್ರಿಗೆ ಯಾರಿಗೋ ನಾನು ಮಾರ್ತೀನಿ, ನಮ್ಮ ಅವರ ನಡುವೆ ಆಗುವಂತ ಟ್ರಾನ್ಸಾಕ್ಷನ್ ಇಲ್ಲಿ ಟ್ಯಾಕ್ಸ್ ಇಲ್ಲ. ಇದನ್ನ ಕ್ಲಿಯರ್ ಆಗಿ ಫೈನಾನ್ಸ್ ಮಿನಿಸ್ಟರ್ ಹಾಗೂ GST council clarity ಕೊಟ್ಟಿದೆ. ಇನ್ ಕೇಸ್ ಯಾರಾದ್ರೂ ಡೀಲರ್ ತಗೊಳ್ತಾರೆ ಅಂತಂದ್ರೆ ಅಲ್ಲಿ ಅವರು 18% GST pay ಮಾಡಬೇಕಾಗತ್ತೆ. ಅಂದ್ರೆ ಪಬ್ಲಿಕ್ಸ್ ನಡುವೆ ಆಗುವಂತಹ ಟ್ರಾನ್ಸಾಕ್ಷನ್ಗೆ, ಎಸ್ಪೆಷಲಿ ಇವಿಗೆ, not other used cars, ಇವಿಗೆ publics ನಡುವೆ ಟ್ರಾನ್ಸಾಕ್ಷನ್ ಆಗುವಂತವಕ್ಕೆ ಯಾವುದೇ ರೀತಿಯ ಟ್ಯಾಕ್ಸ್ ಇರೋದಿಲ್ಲ. ಬಟ್ ಡೀಲರ್ಸ್ ನಡುವೆ ಆಗುವಂತಹ ಟ್ರಾನ್ಸಾಕ್ಷನ್ಗೆ 18% GST ಇರುತ್ತೆ. ನಿಮಗೆ ಗೊತ್ತಿದೆ, ಯೂಸ್ಡ್ ಕಾರ್ಸ್ ಡೀಲರ್ಶಿಪ್ ಅಲ್ಲಿ ಕೆಲಸ ಮಾಡುವಂತ ಹಲವಾರು ಕಂಪನೀಸ್ ಇದಾವೆ, ಈವನ್ ಲಿಸ್ಟೆಡ್ ಎಂಟಿಟೀಸ್ ಕೂಡ ಇದಾವೆ. ಅವುಗಳನ್ನ ನಾವು ನಾಳೆ ಫೋಕಸ್ ಮಾಡಬೇಕಾಗುತ್ತೆ, ಯಾವ ರೀತಿಯ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ನೆಕ್ಸ್ಟ್ ಡಿಸಿಷನ್ಗೆ ನಾವು ಬರೋದಾದ್ರೆ ಪಾಪ್ಕಾರ್ನ್ ಟ್ಯಾಕ್ಸೇಷನ್ ಬಗ್ಗೆ ನಾವು ನೋಡಬಹುದು. GST Council clarifies on popcorn taxation. Popcorn ಮೇಲೆ ಟ್ಯಾಕ್ಸ್ ಹಾಕ್ತಾ ಇದ್ರು, ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಕೆಲವೊಂದು ಕ್ಲಾರಿಫಿಕೇಶನ್ ಎಸ್ಪೆಷಲಿ ನೋಡೋದಾದ್ರೆ, stating that pre packed and labelled ready to eat snacks will attract 12% tax, while an 18% GST will be levied if the popcorn is caramelized. ಈ ಕ್ಯಾರಮಲೈಸ್ಡ್ ಪಾಪ್ಕಾರ್ನ್ ಮೇಲೆ 18% ಟ್ಯಾಕ್ಸ್ ಹಾಕಿದ್ದಾರೆ. ಇನ್ ಕೇಸ್ ಈ ಕ್ಯಾರಮಲೈಸ್ಡ್ ಆಗಿಲ್ಲ ಅಂತಂದ್ರೆ ಅದ್ರ ಮೇಲೆ 12% ಇರುತ್ತೆ. ನೋಡಬಹುದು, pre packed and labelled ready to eat snacks. ಇಲ್ಲಿ ನೋಡಬಹುದು, ready to eat popcorn which is mixed with salt and spices and has essential character of namkeens currently attracts a 5% GST if it is not pre-packaged and labeled. If it is supplied as pre-packaged and labeled, a 12% GST levied. However, when popcorn is mixed with sugar caramel popcorn, its essential character changes to that a sugar confectionery and it would therefore be classified under HS 1704, attracting 18% GST. So in case ಅದಕ್ಕೆ ಶುಗರ್ ಮಿಕ್ಸ್ ಮಾಡಿದ್ದಾರೆ ಅಂತಂದ್ರೆ, ಸೊ ಅದರ ಮೇಲೆ 18% GST ಇರುತ್ತೆ. So ಈ ಕ್ಲಾರಿಫಿಕೇಶನ್ ಅನ್ನ ಕೊಟ್ಟಿದೆ GST council. Next ನ್ಯೂಸ್ಗೆ ನಾವು ಬರೋದಾದ್ರೆ, the council also decided to extend the GST exemption for the long range surface to air missile system. The relief applies to systems, subsystems, equipment, tools and software essential for LRSAM development and operations. So missiles ಗೆ ಸಂಬಂಧಪಟ್ಟಂತೆ, especially long range surface to air missile systems ಗೆ ಸಂಬಂಧಪಟ್ಟಂತೆ GST exemption ಅನ್ನ ಕಂಟಿನ್ಯೂ ಮಾಡಿದ್ದಾರೆ. ಇದರಿಂದ ಖಂಡಿತ ಹಲವು ಷೇರುಗಳು ಸುದ್ದಿಯಲ್ಲಿರ್ತವೆ ನಾಳೆ, ಈ ಮಿಸೈಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ಯಾವ ಷೇರುಗಳು ಅಂತ ನಾವು ನೋಡೋದಾದ್ರೆ ಒಂದೊಂದಾಗಿ, ಮೊದಲನೇದಾಗಿ ಭಾರತ್ ಡೈನಾಮಿಕ್ಸ್. ಸೊ BDL ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. BDL ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನ ನಾಳೆ ಅಬ್ಸರ್ವ್ ಮಾಡಬಹುದು. ಎಸ್ಪೆಷಲಿ ನೋಡಬಹುದು, ಶುಕ್ರವಾರದ ಸೆಷನ್ ಅಲ್ಲಿ ಕೊನೆಯಲ್ಲಿ ಭರ್ಜರಿ ಬೈಯಿಂಗ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಯಾಕೆ ಅನ್ನುವಂಥ ಈ ರೀತಿ ಪರ್ಫಾರ್ಮೆನ್ಸ್ ಗೊತ್ತಿಲ್ಲ, ಬಟ್ ನಾಳೆ ಫೋಕಸ್ ಅಲ್ಲಿ ಇರುತ್ತೆ, ಅಬ್ಸರ್ವ್ ಮಾಡಬಹುದು. ನಂತರ BHEL. So BHEL ಕೂಡ ಈ ಮಿಸೈಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ BEL. BEL ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಜೊತೆಗೆ ನಾವಿಲ್ಲಿ ನೋಡಿದ್ವಲ್ಲ ನ್ಯೂಸ್ ಅಲ್ಲಿ, ಇವುಗಳ ಪಾರ್ಟ್ಸ್ ಏನಿರ್ತವೆ ಅವುಗಳಿಗೂ ಕೂಡ ಎಕ್ಸೆಂಪ್ಷನ್ ಇದೆ. ನೋಡಬಹುದು, the relief applies systems, subsystems, equipment, tools and software essential. ಇವುಗಳನ್ನ ಯಾವ್ಯಾವ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೋ ಆ ಎಲ್ಲ ಕಂಪನೀಸ್ ಕೂಡ ನಾಳೆ ಫೋಕಸ್ ಅಲ್ಲಿ ಇರ್ತವೆ. ನೋಡೋಣ ಯಾವ ರೀತಿ ರಿಯಾಕ್ಷನ್ ಈ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ. ನೆಕ್ಸ್ಟ್ ನ್ಯೂಸ್ಗೆ ನಾವು ಬರೋದಾದ್ರೆ, ಅದು ಏರೇಟೆಡ್ ಡ್ರಿಂಕ್ಸ್ ಅಥವಾ ಏರೇಟೆಡ್ ಬೇವರೇಜಸ್ ನೀವು ಇಲ್ಲಿ ನೋಡಬಹುದು. ಸೊ ಈ ಬೇವರೇಜಸ್ಗೆ ಸಂಬಂಧಪಟ್ಟಂತೆ ಕೂಡ ಸಾಕಷ್ಟು ನ್ಯೂಸ್ಗಳಿದ್ದು ನೋಡಬಹುದು. 35% GST ಜಾಸ್ತಿ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಸೊ 28% ಈಗ ಇದೆ. 28% ಇಂದ 35%ಗೆ ಜಾಸ್ತಿ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಇಲ್ಲಿ ಯಾವುದೇ ರೀತಿಯ ಡಿಸಿಷನ್ ಬಂದಿಲ್ಲ. ಅಂದ್ರೆ ಟ್ಯಾಕ್ಸ್ ಅಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗಿಲ್ಲ. ಹಾಗಾಗಿ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಸ್ಟಾಕ್ ಗಳಿಗೆ ಒಳ್ಳೆ ನ್ಯೂಸ್ ಆಗುತ್ತೆ, ಎಸ್ಪೆಷಲಿ VBL. So VBL ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು, ಹಾಗಾಗಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು, ಚೇಂಜಸ್ ಆಗಿಲ್ಲದೆ ಇರೋದು. ಏನು ನೋಡ್ಬೋದು, similarly raising taxes on sin goods like tobacco and cigarettes. ಇಲ್ಲೂ ಕೂಡ ಜಾಸ್ತಿ ಮಾಡ್ಬೋದೇನೋ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು, ಬಟ್ ಜಾಸ್ತಿ ಮಾಡಿಲ್ಲ. ಜಾಸ್ತಿ ಮಾಡದೇ ಇರೋದ್ರಿಂದ ಅದು ಕೂಡ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ ಕೆಲವು ಸ್ಟಾಕ್ಗಳಿಗೆ, ಲೈಕ್ ITC, Godfrey Philips, ಈ ರೀತಿ ಸಾಕಷ್ಟು ಕಂಪನೀಸ್ ಇದ್ದಾವೆ. VST industries, ಇವುಗಳು ಟೊಬ್ಯಾಕೋ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ಅವುಗಳಿಗೆಲ್ಲವೂ ಕೂಡ ಪಾಸಿಟಿವ್ ನ್ಯೂಸ್ ಆಗುತ್ತೆ, because ಯಾವುದೇ ರೀತಿಯ ಚೇಂಜಸ್ ಅನ್ನ ಮಾಡಿಲ್ದೇ ಇರೋದು. ಯಾಕಂದ್ರೆ ಎಕ್ಸ್ಪೆಕ್ಟೇಷನ್ ಇತ್ತು ಮಾಡ್ಬೋದು ಅಂತ, ಬಟ್ ಮಾಡ್ಲಿಲ್ವಲ್ಲ. ಸೊ ಹಾಗಾಗಿ ಅದು ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಸೊ ಈ ಸ್ಟಾಕ್ ಗಳನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಈ ಷೇರುಗಳಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಸೊ ಮೇಜರ್ ಆಗಿ ಇಷ್ಟು ಡಿಸಿಷನ್ ಗಳನ್ನ ತಗೊಂಡಿದೆ. ಇನ್ನು ಇತರೆ ಕೆಲವು ನಿರ್ಧಾರಗಳನ್ನು ನೋಡಿದ್ರೆ, ಫೋರ್ಟಿಫೈಡ್ ರೈಸ್ ಕೆರ್ನೆಲ್ ವಿಚಾರದಲ್ಲಿ GST reduction ಮಾಡಿದ್ದಾರೆ, 5%ಗೆ ತಂದಿದ್ದಾರೆ. ಸೊ ಇನ್ ಕೇಸ್ ಯಾವ್ದಾದ್ರು ಕಂಪನಿ ಕೆಲಸ ಮಾಡುತ್ತಾ ಈ ಸೆಗ್ಮೆಂಟ್ ಅಲ್ಲಿ ಅನ್ನೋದನ್ನು ಕೂಡ ಬೇಕಿದ್ರೆ ನೀವು ಅಬ್ಸರ್ವ್ ಮಾಡಬಹುದು. ಅವುಗಳಿಗೆ ಖಂಡಿತ ಒಳ್ಳೆ ನ್ಯೂಸ್ ಆಗಿರುತ್ತೆ ಇದು. ನಂತರ GST Council also recommend fully exempt GST on gene therapy. Gene therapy ಮೇಲಿನ GST ಅನ್ನ ಫುಲ್ ಎಕ್ಸೆಂಪ್ಟ್ ಮಾಡಿದ್ದಾರೆ. ಹಾಗೆ ನಾವು ಮನಿ ಕಂಟ್ರೋಲ್ ನ ಈ ಆರ್ಟಿಕಲ್ ಅಲ್ಲಿ ಕೆಲವೊಂದು ವಿಚಾರಗಳನ್ನ ಚೆಕ್ ಮಾಡೋಣ. ACC blocks ಗೆ ಸಂಬಂಧಪಟ್ಟಂತೆ ನೋಡಬಹುದು, 50% ಫ್ಲೈ ಆಶ್ ಇರುವಂತ ACC blocks 12% GST attract ಮಾಡ್ತವೆ. ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ಬ್ಲಾಕ್ ಪೆಪ್ಪರ್ ಅಂಡ್ ರೈಸಿನ್ಸ್ ಗೆ ಸಂಬಂಧಪಟ್ಟಂತೆ ಅಗ್ರಿಕಲ್ಚರಿಸ್ಟ್ಸ್ ಇಂದ ಡೈರೆಕ್ಟ್ ಆಗಿ ಏನಾದ್ರು ಸಪ್ಲೈ ಆದ್ರೆ ಅದಕ್ಕೆ ನೋ GST ಅಂತ ಹೇಳಿದ್ದಾರೆ. ನಂತರ ಪಾಪ್ಕಾರ್ನ್ ಬಗ್ಗೆ ನಾವು ಈಗಾಗಲೇ ನೋಡಿದ್ವಿ. ನಂತರ ಎಕ್ಸೆಂಪ್ಷನ್ಸ್ ಏರ್ ಮಿಸೈಲ್ಸ್ ನೋಡಿದ್ವಿ. ಪೇಮೆಂಟ್ ಅಗ್ರಿಗೇಟರ್ಸ್ ಗೆ ಸಂಬಂಧಪಟ್ಟಂತೆ transactions below 2000 are now eligible for GST exemption, simplifying operations for small businesses. So below 2000 ಏನಿರುತ್ತೆ ಅವುಗಳು ಎಕ್ಸೆಂಪ್ಷನ್ ಇರುತ್ತೆ ಪೇಮೆಂಟ್ ಅಗ್ರಿಗೇಟರ್ಸ್ ಗೆ ಸಂಬಂಧಪಟ್ಟಂತೆ. So deferred decisions, health insurance ನೋಡಿದ್ವಿ. ಏವಿಯೇಷನ್ ಟರ್ಬೈನ್ ಫ್ಯೂಯಲ್, ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಡಿಸಿಷನ್ ಅನ್ನ ಮುಂದಕ್ಕೆ ಹಾಕಿದ್ದಾರೆ. ಬಹುಶಃ ಮುಂದಿನ ಮೀಟಿಂಗ್ ಗಳಲ್ಲಿ ಡಿಸಿಷನ್ ತಗೊಳ್ಬಹುದು. ಹಾಗೆ quick commerce and food delivery apps. The council discussed the imposition of GST on platforms like e-commerce and food delivery apps, but deferred taking decision. ಅಂದ್ರೆ ಇವುಗಳ ಮೇಲೆ ಟ್ಯಾಕ್ಸ್ ಹಾಕಬೇಕು ಅನ್ನುವಂತ ಮಾತುಗಳಿತ್ತು, ಆದ್ರೆ ಆಸ್ ಆಫ್ now differ ಮಾಡಿದರೆ, ಅದನ್ನ ಮುಂದಕ್ಕೆ ಹಾಕಿದ್ದಾರೆ. ಅಂದ್ರೆ ಇದಕ್ಕಾಗಿ ನೀವು ಝೊಮ್ಯಾಟೊ, ಸ್ವಿಗ್ಗಿ ಈ ರೀತಿಯ ಷೇರುಗಳನ್ನ, ಹಾಗೆ ಇ ಕಾಮರ್ಸ್ ರಿಲೇಟೆಡ್ ಷೇರುಗಳನ್ನ ನಾಳೆ ಫೋಕಸ್ ಮಾಡಬಹುದು. ಯಾಕಂದ್ರೆ ಇದು ಡಿಫರ್ ಮಾಡಿರೋದು, ಅದು ಕೂಡ ಕಂಪನಿಗಳಿಗೆ ಅಥವಾ ಸ್ಟಾಕ್ಗಳಿಗೆ ಪಾಸಿಟಿವ್ ಡೆವಲಪ್ಮೆಂಟ್ ಆಗ್ಬೋದು. ನಾಳೆ ಅಬ್ಸರ್ವ್ ಮಾಡಬಹುದು ಆ ಸ್ಟಾಕ್ಗಳನ್ನು ಕೂಡ. ಹಾಗೆ ಫ್ಲೋ ಸ್ಪೇಸ್ ಇಂಡೆಕ್ಸ್, ಇದನ್ನು ಕೂಡ ಇವರು ಮುಂದಕ್ಕೆ ಹಾಕಿದ್ದಾರೆ. ಇಷ್ಟೆಲ್ಲ ನಿರ್ಧಾರಗಳನ್ನ ನಿನ್ನೆಯ GST council ಅಲ್ಲಿ ತಗೊಂಡಿದ್ದಾರೆ. ಈ ಎಲ್ಲ ಸೆಕ್ಟರ್ಸ್ಗೆ ಸಂಬಂಧಪಟ್ಟಂತಹ ಷೇರುಗಳು ನಾಳೆ ಫೋಕಸ್ ಅಲ್ಲಿ ಇರ್ತವೆ. ಕೆಲವು ಪಾಸಿಟಿವ್ ಡೆವಲಪ್ಮೆಂಟ್ ಆದ್ರೆ ಕೆಲವು ನೆಗೆಟಿವ್ ಡೆವಲಪ್ಮೆಂಟ್. ನೋಡೋಣ ಯಾವ ರೀತಿಯ ಪರ್ಫಾರ್ಮೆನ್ಸ್ ಈ ಸ್ಟಾಕ್ಗಳಲ್ಲಿ ಬರುತ್ತೆ ಅಂತ.
ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.